Welcome to Santosh Online Classes. BCom 5th semester, Rani Chennamma University, Belagavi, RCUB, Residential Status and Tax Liability. So ಈ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ನಿಮಗೆ ಎಕ್ಸಾಮ್ದಲ್ಲಿ ಕೇಳ್ತಾರೆ, gross total income find out ಮಾಡಿ ಅಂತ ಹೇಳಿ. ಅಂದರೆ ರೆಸಿಡೆನ್ಷಿಯಲ್ ಸ್ಟೇಟಸ್ ಆ್ಯಂಡ್ ಟ್ಯಾಕ್ಸ್ ಲಯಬಿಲಿಟಿಯಲ್ಲಿ gross total income find out ಮಾಡಿ ಅಂತ ಹೇಳಿ ಕೇಳ್ತಾರೆ. ಮೇ ಬಿ ಎಕ್ಸಾಮ್ದಲ್ಲಿ ನಿಮಗೀಗ NEP syllabus ಇದೆ, 5 ಮಾರ್ಕ್ಸಿಗೆ ಕೇಳ್ಬೋದು, ಆರ್ 10 ಮಾರ್ಕ್ಸಿಗೆ ಕೇಳ್ಬೋದು, ಆರ್ 15 ಮಾರ್ಕ್ಸಿಗೆ ಕೇಸ್ ಸ್ಟಡಿ ಅಂತ ಹೇಳಿ ಕೂಡ ಕೇಳ್ಬೋದು. ಸೊ ಆಲ್ರೆಡಿ ನಾವು ಈ ಥರ ಪ್ರಾಬ್ಲಮ್ಸನ್ನು ಕೆಲವೊಂದಷ್ಟು ಪ್ರಾಬ್ಲಮ್ಸ್ ನಾವೀಗ ಸಾಲ್ವ್ ಮಾಡಿದ್ದೇವೆ. ನೆಕ್ಸ್ಟು ಆ ಥರದ ಯಾವ ಥರ ಫಾರ್ಮ್ಯಾಟ್ ಇದೆ, ನೆಕ್ಸ್ಟು ಎಕ್ಸಮ್ಟೆಡ್ ಇನ್ಕಮ್ಸ್ ಯಾವ್ಯಾವ ಹಾಕವೆ, ಸೊ ಅವನ್ನೆಲ್ಲ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಆರ್ ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ದೇವೆ. ಒನ್ಸ್ ಅಗೇನ್ ನೋಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಪ್ರಾಬ್ಲಮ್ಸ್ ನೋಡೋಣ. The following are the details of income of Mister Mohan. Profit from business in Bengaluru ₹10,000. Next ನೋಡಿ, income from house property in Japan but received and deposited there ₹5,000. Next ನೋಡಿ, profit from business in Pakistan controlled from India ₹15,000 received and deposited there. Next ನೋಡಿ, salary received from United Nation Organisation ₹20,000. Next ನೋಡಿ, income from agriculture in India ₹5,000. Compute his gross total income if he is resident in India, not ordinary resident, non resident of India. So ಈ ಥರ ನಿಮಗೆ ಮಿಸ್ಟರ್ ಮೋಹನ್ ಅನ್ನೋ ವ್ಯಕ್ತಿಂದು ಏನು ಮಾಡಿದ್ದಾರೆ, ಇನ್ಕಮ್ಸನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಇನ್ಕಮ್ಸು ನಾವು ಮೂರು ಕೇಸಸ್ದಲ್ಲಿ gross total income find out ಮಾಡಬೇಕು. So before going to the solve the problem, first ನೀವು ಏನು ಮಾಡಿ ಅಂದರೆ computation of gross total income of Mister Mohan ಅಂತೇಳಿ ಹೆಡ್ಡಿಂಗ್ ಹಾಕಿ, ನಂತರ ಕೈಂಡ್ಸ್ ಆಫ್ ಇನ್ಕಮ್ ಅಂತೇಳಿ, next resident and not ordinary resident and non resident, ಈ ಥರ ನೀವು ಕಾಲಮ್ ಮಾಡಿ ನೋಡಿ. ಕೈಂಡ್ಸ್ ಆಫ್ ಇನ್ಕಮ್ದಲ್ಲಿ ಫಸ್ಟ್ ಇಲ್ಲಿ ಐಟಮ್ಸ್ ಏನಿದಾವಲ್ಲ ಇವನ್ನ ಡೈರೆಕ್ಟಾಗಿ ತೆಗೆದುಕೊಳ್ಳಬೇಡಿ. ಸೊ ಅದಕ್ಕಿಂತ ಮುಂಚಿತವಾಗಿ ಏನು ಮಾಡಿ ಅಂದರೆ ಇವೆಲ್ಲ ಇನ್ಕಮ್ಸ್ ಹೆಡ್ ಏನಿದಾವಲ್ಲ ಅವನು ಫಸ್ಟ್ ಬರೀಬೇಕು. ಫಸ್ಟ್ ನೋಡಿ, income earn and received in India first head ಕೊಡಿ. So income earn and received in India ಅಂದರೆ ಇನ್ಕಮ್ ಅರ್ನ್ ಮಾಡಿದ್ದು ಮತ್ತು ರಿಸೀವ್ ಮಾಡಿದ್ದು ಇಂಡಿಯಾದಲ್ಲೇ ಇದ್ದರೆ ಅಂಥ ಇನ್ಕಮ್ಸ್ ಏನು ಇಲ್ಲಿ ಕೊಟ್ಟಿರ್ತಾರಲ್ಲ ನಿಮ್ಮ ಪ್ರಾಬ್ಲಮ್ದಲ್ಲಿ, ಅವನ್ನೆಲ್ಲ ಇನ್ಕಮ್ಸ್ ಏನು ಮಾಡಬೇಕು? ಫಸ್ಟ್ ಹೆಡ್ದಲ್ಲಿ ತೆಗೆದುಕೊಳ್ಬೇಕು. ಕೈಂಡ್ಸ್ ಆಫ್ ಇನ್ಕಮ್ ಅಂತ ಇದೆಯಲ್ಲ ಇಲ್ಲಿ. ನೆಕ್ಸ್ಟ್ ನೋಡಿ, ಅದೇ ಥರ ಇವು ಸೆಕೆಂಡ್ ಹೆಡ್ ನೋಡಿ, income received in India but earned outside India. Income receive ಆಗಿದ್ದು ಇಂಡಿಯಾದಲ್ಲಿ, ಬಟ್ ಅರ್ನ್ ಮಾಡಿದ್ದು ಔಟ್ಸೈಡ್ದಲ್ಲಿ ಅಂತ ಹೇಳ್ತಾರೆ. ಸೊ ಈ ಥರ ಏನಾದರೂ ಪ್ರಾಬ್ಲಮ್ದಲ್ಲಿ ಇನ್ಕಮ್ಸ್ ಕೊಟ್ಟಿದ್ದರೆ ಅವನ್ನ ಸೆಕೆಂಡ್ ಹೆಡ್ದಲ್ಲಿ ತೆಗೆದುಕೊಳ್ಬೇಕು. ಇದೇ ಥರ third head and fourth head, fifth head. Third head ನೋಡಿ, income earned in India but received outside India ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, income earn and received outside India from business or profession controlled in India ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, income earn and received outside India other than business or profession ಅಂತ ಹೇಳ್ತಾರೆ. ಸೊ ಈ ಥರ ನಾವು ಫಿಫ್ತ್ ಹೆಡ್ ಎಲ್ಲ, ಅಂದರೆ ಕೈಂಡ್ಸ್ ಆಫ್ ಇನ್ಕಮ್ಸ್ ಎಲ್ಲ ನಾವು ಫಸ್ಟ್ ಫಿಫ್ತ್ ಹೆಡ್ ಅವು ಒನ್ ಬೈ ಒನ್ ಬರೀಬೇಕು. ನಂತರ ಏನು ಮಾಡಿ, ಸ್ವಲ್ಪ ಇಲ್ಲಿ ಸ್ಪೇಸ್ ಬಿಡಬೇಕು. ಅಂದರೆ ಫಸ್ಟ್ ಹೆಡ್ ಬರೆದಾದಮೇಲೆ ಕೆಲವೊಂದಷ್ಟು ಸ್ಪೇಸ್ ಬಿಡಬೇಕು. ನಂತರ ಸೆಕೆಂಡ್ ಹೆಡ್ಡು ಇಲ್ಲಿ ಕೂಡ ಸ್ಪೇಸ್ ಬಿಡಬೇಕು. ಈ ಥರ ಸ್ಪೇಸ್ ಬಿಟ್ಟು ನಾವೀಗ ಡೈರೆಕ್ಟಾಗಿ ಈಗ ಪ್ರಾಬ್ಲಮ್ ನೋಡೋಣ. Profit from business in Bengaluru ಅಂತ ಇದೆಯಲ್ಲ, ಸೊ ಇನ್ಕಮ್ ಅರ್ನ್ ಮಾಡಿದ್ದು ಆ್ಯಂಡ್ ರಿಸೀವ್ ಮಾಡಿದ್ದು ಇಂಡಿಯಾದಲ್ಲಿ. ಸೊ ಬೆಂಗಳೂರು ಅನ್ನೋದು ಇಂಡಿಯಾದಲ್ಲಿ ಇದೆ. ಸೊ ಅದಕ್ಕಾಗಿ ನಾವೇನು ಮಾಡ್ತೇವೆ, income earn and received in India ಅಂತೇಳಿ ಕೈಂಡ್ಸ್ ಆಫ್ ಇನ್ಕಮ್ ಫಸ್ಟ್ ಹೆಡ್ದಲ್ಲಿ ನಾವು ತೆಗೆದುಕೊಳ್ಳುತ್ತೇವೆ 10,000, 10,000, 10,000. So residents 10,000, not ordinary resident 10,000 and non residents ಕೂಡ 10,000. ಸೊ ಇದನ್ನು ನಾವು resident, not ordinary resident and non resident ನಾವು ಇದೇ ಕಾಲಮ್ದಲ್ಲಿ ಅದಕ್ಕೆ ತೆಗೆದುಕೊಳ್ಳಬೇಕು. ಸೊ ಕೇವಲ ರೆಸಿಡೆಂಟ್ಸ್ ಮಾತ್ರ ತೆಗೆದುಕೊಳ್ಬೇಕು. ಈ ಥರ ನಿಮ್ದು ಏನಾರೇ ಕ್ವಶನ್ಸ್ ಅದು ಅರೈಸ್ ಆಗಿತ್ತು ಅಂದರೆ, ಸೊ ಅದಕ್ಕೊಂದು ಏನಿದೆ, ಫಾರ್ಮ್ಯಾಟ್ ಇದೆ. Computation of gross total income ಅಂತೇಳಿ ಒಂದು ಫಾರ್ಮ್ಯಾಟ್ ಇದೆ. ಅದನ್ನ ಪ್ರೀವಿಯಸ್ ಕ್ಲಾಸ್ದಲ್ಲಿ ಆರ್ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಫಾರ್ಮ್ಯಾಟನ್ನು ನೋಡಿದ್ದೇವೆ, ಸಾಲ್ವ್ ಮಾಡಿದ್ದೇವೆ. ನೋಡಿ, ಒನ್ಸ್ ಅಗೇನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಹೆಡ್ದ ಇನ್ಕಮ್ಸ್ ಎಲ್ಲ ಮೂರು ಕಡೆ ತೆಗೆದುಕೊಳ್ಳಬೇಕು. ನೆಕ್ಸ್ಟ್ ನೋಡಿ, income from house property in Japan but received and deposited 5,000 ಅಂತ ಹೇಳ್ತಾರೆ. ಅಂದರೆ ಇನ್ಕಮ್ ಅರ್ನ್ ಮಾಡಿದ್ದು ಜಪಾನ್ದಲ್ಲಿ. ಸೊ ಇದು other than business or profession ಇದೆಯಲ್ಲ, ಸೊ ಅದನ್ನ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತೇಳಿ ಇಲ್ಲಿ ತೆಗೆದುಕೊಳ್ಳಿ. ಇಲ್ಲಿ ರೆಸಿಡೆನ್ಸ್ ಮಾತ್ರ ತೆಗೆದುಕೊಳ್ಬೇಕು, not ordinary resident ತೆಗೆದುಕೊಳ್ಳಬಾರ್ದು, ನಾನ್ ರೆಸಿಡೆಂಟ್ ಕೂಡ ತೆಗೆದುಕೊಳ್ಳಬಾರ್ದು. ನೆಕ್ಸ್ಟ್ ನೋಡಿ, profit from business in Pakistan control from India ಅಂದರೆ ₹15,000 received and deposited there ಅಂತ ಹೇಳ್ತಾರೆ. ಅಂದರೆ ಪ್ರಾಫಿಟ್ ಆಗಿದ್ದು ಔಟ್ಸೈಡ್ ಇಂಡಿಯಾ, ಅಂದರೆ ಪಾಕಿಸ್ತಾನದಲ್ಲಿ, ಬಟ್ ಕಂಟ್ರೋಲ್ ಮಾಡಿದ್ದು ಇಂಡಿಯಾದಲ್ಲಿ. ಸೊ ಇದನ್ನೇ ಈ ಥರ ಇನ್ಕಮ್ಸ್ ಇದ್ದರೆ ಅದನ್ನು ನಾವು ಫೋರ್ತ್ ಹೆಡ್ದಲ್ಲಿ ತೆಗೆದುಕೊಳ್ಬೇಕು. Income earn and received outside India from business or profession controlled India, ಇಂಡಿಯಾದಲ್ಲಿ ಕಂಟ್ರೋಲ್ ಮಾಡಿದ್ರೆ ಅದನ್ನು ನಾವು residents 15,000, not ordinary resident 15,000 and non resident nil ಅಂತೇಳಿ ತೆಗೆದುಕೊಳ್ಬೇಕು. ನೆಕ್ಸ್ಟ್ ನೋಡಿ, salary received from United Nations Organisation ₹20,000. So ಇದು ಇಲ್ಲಿ ಐದು ಹೆಡ್ದಲ್ಲಿ ನಾವು ಏನು ಮಾಡಬಾರ್ದು, ತೆಗೆದುಕೊಳ್ಳಬಾರ್ದು. ಸೊ ಇದು exempted income, exempted income. Next ನೋಡಿ, income from agriculture in India, agriculture in India ಇದು ಕೂಡ ಎಕ್ಸಮ್ಟೆಡ್ ಇನ್ಕಮ್, ಇದನ್ನು ನಾವು ತೆಗೆದುಕೊಳ್ಳಬಾರ್ದು. ₹5,000 ಇದೆಯಲ್ಲ, ಅಂಡರ್ ಸೆಕ್ಷನ್ 10(15 ಪ್ರಕಾರ ಇದು ಕೂಡ ಎಕ್ಸಮ್ಟೆಡ್ ಇನ್ಕಮ್. ಸೊ ಈ ಥರ ನೀವು ಕೇವಲ ಇಲ್ಲಿ ಇಷ್ಟು ಐಟಮ್ಸ್ ತೆಗೆದುಕೊಂಡ್ರೆ ನೆಕ್ಸ್ಟ್ ಅವನ್ನ ಟೋಟಲ್ ಮಾಡಿ, resident total 30,000, next not ordinary resident total 25,000, next non resident total 10,000. So gross total income ಈ ಥರ ನೀವು ಏನು ಮಾಡಬೇಕು, gross total income find out ಮಾಡ್ಬೋದು. ಈಸಿಲಿ ನಾವು ಏನು ಮಾಡ್ಬೋದು, gross total incomes find out ಮಾಡ್ಬೋದು. ಸೊ ಪ್ರೀವಿಯಸ್ ಕ್ಲಾಸ್ದಲ್ಲಿ ಆರ್ ಪ್ರೀವಿಯಸ್ ವಿಡಿಯೋದಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇವೆ. ಯಾವ್ಯಾವ ಎಕ್ಸಮ್ಟೆಡ್ ಇನ್ಕಮ್ಸ್ ಆಗುತ್ತವೆ, ನೆಕ್ಸ್ಟು ಫಾರ್ಮ್ಯಾಟ್ ಯಾವ ಥರ ಇದೆ, ಓವರಾಲ್ ಇನ್ಫಾರ್ಮೇಷನ್ ಪ್ರೀವಿಯಸ್ ವಿಡಿಯೋದಲ್ಲಿ ಇದೆ. ಸೊ ಅವನ್ನೆಲ್ಲ ವಿಡಿಯೋ ಒನ್ಸ್ ಅಗೇನ್ ನೋಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. Next thank you all. Next ಕ್ಲಾಸ್ದಲ್ಲಿ continue ಮಾಡೋಣ.